ನಾನು ಶ್ರೀಮಂತರ ಮನೆಯೊಂದರಲ್ಲಿ ಕೆಲಸ ಮಾಡ್ತಾ ಇದ್ದೆ. ಜೊತೆಯಲ್ಲಿ ನನ್ನ ಮಗಳನ್ನು ಕೂಡ ಕರೆದುಕೊಂಡು ಹೋಗುತ್ತಿದ್ದೆ. ಅವರ ಮನೆಯಲ್ಲಿ ಎಲ್ಲರೂ ಊಟ ಮಾಡುವಾಗ ನನ್ನ ಮಗಳು ಕೂಡ ಹೊಟ್ಟೆ ಹಸಿತಿದೆ, ನನಗೂ ಊಟ ಕೊಡು ಎಂದು ಹೇಳಿ ಅಳೋದಕ್ಕೆ ಶುರು ಮಾಡಿದ್ಲು. ಆಗ ನಾನು ಯಜಮಾನಿಯ ಬಳಿ ಹೋಗಿ, ಅಮ್ಮವರೇ, ನನ್ನ ಮಗಳಿಗೂ ಸ್ವಲ್ಪ ಊಟ ಕೊಡಿ ಅಂದಾಗ ಅವರು ರಾತ್ರಿ ಊಟ ಉಳಿದಿದ್ರೆ ಮಾತ್ರ ಊಟ ಕೊಡ್ತಿದ್ರು, ಇಲ್ಲ ಅಂದರೆ ಒಂದೆರಡು ಬಿಸ್ಕೆಟ್ ಕೊಟ್ಟು ಸುಮ್ಮನೆ ಇರ್ತಿದ್ರು. ಆದರೆ ಅದರಿಂದ ನನ್ನ ಮಗಳ ಹೊಟ್ಟೆ ತುಂಬುತ್ತಿರಲಿಲ್ಲ. ಅವಳು ಇನ್ನೂ ಬೇಕೆಂದು ಹೇಳಿ ಹಠ ಮಾಡ್ತಿದ್ಲು. ಆಗ ನಾನು ಹೋಗಿ, ಅಮ್ಮವರೇ, ನೀವು ತಿನ್ನೋದ್ರಲ್ಲಿ ಒಂದು ಸ್ವಲ್ಪ ಊಟ ನನ್ನ ಮಗಳಿಗೆ ಕೊಡಿ ಎಂದಾಗ ಅವರು ನನ್ನ ಮುಖವನ್ನು ನೋಡಿ, ನೋಡು, ಅಡುಗೆ ಮನೆಯಲ್ಲಿ ನಾಯಿಗೆ ಅಂತ ಹೇಳಿ ಇಟ್ಟಿರೋ ಊಟ ಇದೆ, ಅದನ್ನು ತಗೋ ಎಂದಾಗ ಅವರ ಮಾತನ್ನು ಕೇಳಿ ನನ್ನ ಹೃದಯ ಒಡೆದು ಹೋಯಿತು. ಅವರ ಮಾತನ್ನು ಸಹಿಸಲಾಗದೆ, ದುಃಖವನ್ನು ತಡೆಯಲಾಗದೆ ತಕ್ಷಣವೇ ನಾನು ನನ್ನ ಮಗಳನ್ನು ಎತ್ತಿಕೊಂಡು ಸೀದಾ ಮನೆಗೆ ಬಂದು ಬಿಟ್ಟೆ. ಮನೆಗೆ ಬಂದ ನಾನು ಮನೆಯಲ್ಲಿ ನನ್ನ ಮಗಳಿಗೆ ಅನ್ನ ತಿನ್ನಿಸಿ ಅವಳನ್ನು ಮಲಗಿಸಿದೆ. ನಾನು ದೇವರ ಬಳಿ ಕಣ್ಣೀರು ಹಾಕುತ್ತಾ, ಅಪ್ಪ ದೇವರೇ, ನಮ್ಮಂಥ ಬಡವರಿಗೆ ಯಾಕಪ್ಪ ಇಂತಹ ಕಷ್ಟ ಎಂದು ಹೇಳಿ ರಾತ್ರಿ ಇಡೀ ಕಣ್ಣೀರು ಹಾಕಿ ನಿದ್ದೆ ಬಾರದೆ ಯೋಚನೆಯಲ್ಲಿ ಮುಳುಗಿದೆ. ಆದರೆ ಹೊಟ್ಟೆಪಾಡಿಗಾಗಿ ನಾವು ದುಡಿಯಲೇಬೇಕಾಗಿತ್ತು. ಹಾಗಾಗಿ ಮಾರನೇ ದಿನವೂ ನಾನು ಕೆಲಸಕ್ಕೆ ಹೋದೆ. ಆದರೆ ಕೆಲಸಕ್ಕೆ ಹೋದ ನನಗೆ ಆ ಮನೆಯಲ್ಲಿನ ದೃಶ್ಯವನ್ನು ನೋಡಿ ಒಂದು ಕ್ಷಣ ನಾನೇ ಕುಸಿದು ಹೋದೆ. ನನ್ನ ಹೆಸರು ಸುಮಾ. ನನಗೆ ಗಂಡನ ಮನೆಯಲ್ಲಿ ಕೆಲಸ ಮಾಡಿ ಆಯಾಸ ಹೆಚ್ಚಾಗಿದ್ದರಿಂದ ನಾನು ಮಲಗಲು ಹೋದೆ. ಆದರೆ ನನ್ನ ಮಗು ಹಸಿವಿನಿಂದ ಒಂದೇ ಸಮನೆ ಅಳುತ್ತಿದ್ಲು. ಎಷ್ಟೇ ಸಮಾಧಾನ ಮಾಡಿದ್ರೂ ಅವಳು ಸುಮ್ಮನಾಗ್ತಿರ್ಲಿಲ್ಲ. ತಕ್ಷಣವೇ ನಾನು ನನ್ನ ಗಂಡನ ಬಳಿ ಹೋಗಿ, ನೋಡಿ, ಮಗು ತುಂಬ ಅಳ್ತಿದೆ, ಹೋಗಿ ಹಾಲನ್ನು ತಂದುಕೊಡಿ ಎಂದು ಕೇಳಿದೆ. ಆಗ ಅವರು ನನ್ನ ಮೇಲೆ ಕೋಪ ಮಾಡಿಕೊಂಡು, ಈಗ ಇಷ್ಟೊತ್ತಿನಲ್ಲಿ ಯಾರು ಅಂಗಡಿ ಇಟ್ಕೊಂಡಿರ್ತಾರೆ ಅಂತ ಹೋಗಿ ಹಾಲು ತಂದು ಕೊಡ್ಲಿ, ಸಮಾಧಾನ ಮಾಡಿ ಮಲಗಿಸು ಎಂದು ಕೋಪದಿಂದ ನಡುಮನೆಗೆ ಹೋಗಿ ಮಲಗಿಬಿಟ್ಟರು. ಮದುವೆಯಾಗಿ 2 ವರ್ಷವಾಗಿದೆ. ಆದರೆ ಒಂದು ದಿನವೂ ನನ್ನ ಗಂಡನ ಮನೆಯಲ್ಲಿ ಸುಖವನ್ನು ನಾನು ನೋಡಲಿಲ್ಲ. ನಾನು ನರಕವನ್ನೇ ನೋಡಿದೆ. ನನ್ನ ಗಂಡನಿಗೆ ಹೆಂಡತಿ ಮಕ್ಕಳ ಮೇಲೆ ಕಾಳಜಿ ಇರಲಿಲ್ಲ. ಅವರಿಗೆ ನನ್ನ ಅವಶ್ಯಕತೆ ಇದ್ದಾಗ ಮಾತ್ರ ನನ್ನ ಜೊತೆ ಬರ್ತಿದ್ರು. ಅವರ ಅವಶ್ಯಕತೆ ಮುಗಿದ ನಂತರ ಅವರು ನನ್ನನ್ನು ಒಬ್ಬ ಕೆಲಸದವಳ ರೀತಿ ನೋಡುತ್ತಿದ್ರು. ನನಗೆ ಇದು ಒಂದು ರೀತಿಯ ವನವಾಸವಾಗಿತ್ತು. ಇತ್ತ ಎಷ್ಟೇ ಸಮಾಧಾನ ಮಾಡಿದ್ರೂ ನನ್ನ ಮಗಳು ಮಾತ್ರ ಈಗ ಅಳುವುದನ್ನು ನಿಲ್ಲಿಸಲಿಲ್ಲ. ನಾನು ಧೈರ್ಯ ಮಾಡಿ ನಡುಮನೆಯಲ್ಲಿ ಮಲಗಿದ್ದ ನನ್ನ ಗಂಡನ ಬಳಿ ಹೋಗಿ, ನೋಡಿ, ಅವಳು ಎಷ್ಟು ಸಮಾಧಾನ ಮಾಡಿದ್ರೂ ಮಗು ಸಮಾಧಾನ ಆಗ್ತಿಲ್ಲ, ಹೇಗಾದರೂ ಮಾಡಿ ಹೊರಗಡೆಯಿಂದ ಮಗುವಿಗೆ ಹಾಲೋ ಅಥವಾ ಬಿಸ್ಕೆಟೋ ತಂದುಕೊಡಿ ಎಂದು ಕೇಳಿದೆ. ಆಗ ನನ್ನ ಗಂಡ ಇನ್ನೂ ಹೆಚ್ಚು ಕೋಪ ಮಾಡಿಕೊಂಡು, ನಿನಗೆ ತಲೆ ಕೆಟ್ಟಿದ್ಯಾ, ಬೆಳಗ್ಗೆನೆ ಹೇಳೋದಿಕ್ಕಾಗಲ್ವಾ, ಇಷ್ಟೊತ್ತಿನಲ್ಲಿ ಹೋಗಿ ಎಲ್ಲಿಂದ ತರೋದು ಎಂದು ಅವರು ಹೇಳಿದಾಗ, ನಾನು ನಿಮಗೆ ಬೆಳಗ್ಗೆನೇ ಹೇಳಿದೆ, ಆದರೆ ನೀವು ನನ್ನ ಮಾತನ್ನು ತಲೆಗೆ ಹಾಕಿಕೊಳ್ಳಲಿಲ್ಲ. ಸರಿ, ನೀವು ಹೋಗಿಲ್ಲ ಅಂದರೆ ನನ್ನ ಕೈಗೆ ದುಡ್ಡು ಕೊಟ್ಟಿದ್ರೆ ನಾನೇ ಹೋಗಿ ತಗೊಂಡು ಬಂದು ಇಷ್ಟೊತ್ತಿಗೆ ತಿನ್ನಿಸ್ತಿದ್ದೆ, ಅದು ಕೂಡ ಮಾಡೋದಿಲ್ಲ. ಈಗ ಮಗು ಹಸುವಿನಿಂದ ಒಂದೇ ಸಮನೆ ಅಳ್ತಾ ಇದ್ದಾಳೆ, ಈಗ ಏನು ಸಮಯ ಜಾಸ್ತಿ ಆಗಿಲ್ಲ, ಯಾವುದಾದ್ರೂ ಒಂದು ಅಂಗಡಿ ತೆಗೆದಿರಬಹುದು, ಹೋಗಿ ತೆಗೆದುಕೊಂಡು ಬನ್ನಿ ಎಂದಾಗ ನನ್ನ ಗಂಡ, ನೀನು ಮಾಡೋ ತಪ್ಪನ್ನೆಲ್ಲ ನನ್ನ ಮೇಲೆ ಹಾಕಬೇಡ, ನಾನು ಒಬ್ಬನೇ ಎಷ್ಟು ಅಂತ ಮಾಡೋಕ್ಕಾಗುತ್ತೆ ಎಂದು ಹೇಳಿದ್ರು. ಹಾಗಾದರೆ ನಾನು ಕೂಡ ಏನು ಮಾಡೋದಕ್ಕೆ ಆಗುತ್ತೆ ನೀವೇ ಹೇಳಿ ಎಂದಾಗ ನನ್ನ ಗಂಡ, ಸುಮ್ಮನೆ ಇಲ್ಲಿಂದ ಹೋದರೆ ಸರಿ, ನನ್ನ ತಲೆ ತಿನ್ನೋಕೆ ಯಾವಾಗಲೂ ಕಾಯ್ತಾ ಇರ್ತೀಯ, ಹೋಗಿ ಮಗನ ಸುಧಾರಿಸು ಅಂತ ಹೇಳ್ತಾರೆ. ಅವಳಿಗೆ ತುಂಬ ಹೊಟ್ಟೆ ಹಸ್ತಿದೆ, ಹೇಗೆ ಸುಧಾರಿಸ್ಲಿ ನೀವೇ ಹೇಳಿ? ಮನೆಗೆ ಅಂತ ನೀವು ಸರಿಯಾಗಿ ದುಡ್ಡು ಕೊಡಲ್ಲ, ನಾನು ಎಲ್ಲಾದರೂ ಹೋಗಿ ಕೆಲಸ ಮಾಡೋಣ ಅಂತ ಅಂದರೆ ಅದನ್ನು ಬೇಡ ಅಂತ ಹೇಳ್ತೀರಾ ಅಂತ ಹೇಳಿದಾಗ ನನ್ನ ಗಂಡ, ನೀನು ಕೆಲಸಕ್ಕೆ ಹೋಗ್ತೀಯಾ, ನಿನಗೆ ಕೆಲಸ ಯಾರು ಕೊಡ್ತಾರೆ, ನೀನೇನು ಓದಿದ್ಯಾ, ಇಲ್ಲ ಏನಾದರೂ ಕೆಲಸ ಗೊತ್ತಿದೆಯಾ, ಹೀಗಿರುವಾಗ ನಿನಗೆ ಯಾರು ಕೆಲಸ ಕೊಡ್ತಾರೆ ಅಂತ ಹೇಳಿದ್ರು. ಆಗ ನಾನು ಓದಿಲ್ಲದೆ ಇರಬಹುದು, ಆದರೆ ಮನೆ ಕೆಲಸನಾದರೂ ಮಾಡಿ ನನ್ನ ಮಗು ಹಾಗೂ ನನ್ನ ಖರ್ಚನ್ನು ನಾನು ನೋಡ್ಕೊಳ್ತೀನಿ ಅಂದಾಗ ನನ್ನ ಗಂಡ, ಏನು ಹೇಳ್ತಾ ಇದ್ದೀಯಾ, ಅದು ಸರಿನೇ ಬಿಡು, ನಿನ್ನ ಯೋಗ್ಯತೆಗೆ ಈ ಕೆಲಸವೇ ಸಿಗೋದು, ನಮ್ಮ ಮನೆಯಲ್ಲಿ ನೀನು ಮನೆ ಕೆಲಸಕ್ಕೆ ಹೋಗ್ತೀಯಾ ಅಂತ ಗೊತ್ತಾದರೆ ನನಗೆ ಮರ್ಯಾದೆ ಇರುತ್ತಾ? ಹಾಗಾದರೆ ನಾನೇನು ಮಾಡಲಿ ನೀವೇ ಹೇಳಿ? ಮಗು ನೋಡಿದ್ರೆ ಹೊಟ್ಟೆ ಹಸಿವಿನಿಂದ ಅಳ್ತಾ ಇದೆ, ಏನಾದರೂ ತಂದು ಕೊಡಿ ಅಂದರೆ ನಿಮ್ಮ ಕೈಲಿ ಅದು ಆಗಲ್ಲ, ಹೆಂಡತಿ ಮಕ್ಕಳನ್ನು ನೋಡ್ಕೊಳ್ಳೋದಕ್ಕೆ ಆಗಲ್ಲ ಅಂದಮೇಲೆ ನಿಮ್ಮಂಥವರಿಗೆ ಮದುವೆ ಮಕ್ಕಳು ಯಾಕೆ ಬೇಕು ಅಂದ ತಕ್ಷಣ ನನ್ನ ಗಂಡನಿಗೆ ಎಲ್ಲಿಲ್ಲದ ಕೋಪ ಬಂದು ನನ್ನ ಜುಟ್ಟನ್ನು ಹಿಡಿದು ನನ್ನ ಕೆನ್ನೆಗೆ ಬಾರಿಸುತ್ತಾ, ಬಿಟ್ರೆ ಎಷ್ಟೇ ಮಾತಾಡ್ತೀಯಾ, ನಿನಗೆ ಬಾಯಿ ತುಂಬ ದೊಡ್ಡದಾಗಿದೆ, ಇಷ್ಟು ಮಾತಾಡೋ ನಿನಗೆ ಈ ಮನೆಯಲ್ಲಿ ಜಾಗ ಇಲ್ಲ, ಒಂದು ಕ್ಷಣನೂ ನೀನಿಲ್ಲಿ ಇರಬಾರ್ದು, ಇಲ್ಲೇ ಇದ್ದರೆ ನಿನಗೆ ನಾನು ಏನು ಮಾಡ್ತೀನೋ ಗೊತ್ತಿಲ್ಲ, ಬೆಳಗ್ಗೆ ಒಳಗಡೆ ನೀನು ಇಲ್ಲಿಂದ ಜಾಗನ ಖಾಲಿ ಮಾಡಿರಬೇಕು ಅಂತ ಹೇಳಿ ಕೋಪದಿಂದ ನನ್ನ ಜುಟ್ಟು ಹಿಡಿದು ಎಳೆದಾಡಿದರು. ಇಷ್ಟು ದಿನದಿಂದ ಎಲ್ಲವನ್ನ ಸಹಿಸಿಕೊಳ್ಳುತ್ತಿದ್ದ ನನಗೆ ನನ್ನ ಮಗುವಿಗಾಗಿ ನನ್ನ ಗಂಡ ಮಾಡಿದ ವರ್ತನೆಯಿಂದಾಗಿ ನನಗೆ ಇನ್ನಷ್ಟು ಕೋಪ ಬಂದು, ಹೆಂಡತಿ ಮಕ್ಕಳನ್ನು ಸಾಕೋಕ್ಕಾಗದೆ ನಿಮ್ಮ ತಪ್ಪನ್ನು ನೀವು ಮುಚ್ಚಿಕೊಳ್ಳೋದಕ್ಕೆ ಹೆಂಡ್ತಿನ ಒಡೆಯೋದು ಬಿಟ್ಟರೆ ಬೇರೆ ಏನು ಗೊತ್ತಿದೆ ಹೇಳಿ ನಿಮಗೆ ಎಂದು ಹೇಳಿ ಕೋಪದಿಂದ ಮಗುವನ್ನು ಎತ್ತಿಕೊಂಡು ರೂಮಿಗೆ ಹೋದೆ. ಆದರೆ ಇದು ನನ್ನ ಮಗುವಿನ ಭವಿಷ್ಯದ ಪ್ರಶ್ನೆ ಆಗಿತ್ತು. ಹಾಗಾಗಿ ಅಂದು ನಾನು ಮಗುವಿಗೆ ಮನೆಯಲ್ಲಿದ್ದ ರಾಗಿ ಹಿಟ್ಟಿನ ಡಬ್ಬದಲ್ಲಿ ಕೊನೆಯಲ್ಲಿ ಉಳಿದಿದ್ದ ಒಂದೇ ಒಂದು ಸ್ಪೂನ್ ರಾಗಿ ಹಿಟ್ಟನ್ನು ತೆಗೆದುಕೊಂಡು ಗಂಜಿ ಮಾಡಿ ಕುಡಿಸಿ ಮಲಗಿಸಿದೆ. ಆದರೆ ನನ್ನ ಮಗುವಿನ ಒದ್ದಾಟವನ್ನು ನೋಡಿ ಅಲ್ಲಿಗೆ ನನ್ನ ಮನಸ್ಸು ಒಡೆದು ಹೋಗಿತ್ತು. ಬೆಳಗಾದ ತಕ್ಷಣ ನಾನು ನನ್ನ ಮಗುವನ್ನು ಎತ್ತಿಕೊಂಡು ಸೀದಾ ನನ್ನ ತವರು ಮನೆಗೆ ಬಂದು ಬಿಟ್ಟೆ. ಬಾಗಿಲಲ್ಲಿ ನನ್ನನ್ನು ನೋಡಿದ ಅಮ್ಮ ಗಾಬರಿ ಪಡುತ್ತಾ, ಏನಮ್ಮ ಸುಮ, ಇಷ್ಟು ಬೆಳಗ್ಗೆನೆ ಬಂದಿದ್ಯಾ ಅಂತ ಹೇಳಿ ನನ್ನ ಕೈಯಲ್ಲಿದ್ದ ಮಗುವನ್ನು ಎತ್ತುಕೊಂಡು ಮುದ್ದಾಡಿದರು. ನನಗೆ ತಾಯಿಯನ್ನು ನೋಡಿದ ತಕ್ಷಣ ದುಃಖ ತಡೆಯಲಾರದೆ ಅವರನ್ನು ತಬ್ಬಿಕೊಂಡು ಜೋರಾಗಿ ಅತ್ತು ಬಿಟ್ಟೆ. ಏನೇ ಇದು ನಿನ್ನ ಅವಸ್ಥೆ, ಮತ್ತೆ ಏನು ಮಾಡಿ ಕಳಿಸ್ದ ಅವನು, ಏನಾಯಿತು ಹೇಳೆ ಅಂತ ಕೇಳಿದಾಗ ನಾನು ಇನ್ನೂ ಜೋರಾಗಿ ಅಳಲು ಶುರು ಮಾಡಿದೆ. ಅಮ್ಮ, ಮಗುಗೆ ತುಂಬ ಹಸುವಾಗಿದೆ, ಮನೆಯಲ್ಲಿ ಒಂದು ಗ್ಲಾಸ್ ಹಾಲಿದ್ರೆ ಕೊಡು ಅಂದಾಗ ಅಮ್ಮ, ಅಯ್ಯೋ ದೇವ್ರೆ, ಯಾಕೆ ಹೀಗೆ ಹೇಳ್ತಿದ್ದೀಯಾ, ಇದು ನಿನ್ಮನೆ ಕಣೆ, ಬಾ ಮೊದಲು ನೀನು ಕೂತ್ಕೋ, ಮಗುಗೆ ತಿನ್ನೋದು ಕುಡಿಸೋದು ನಾನು ನೋಡ್ಕೋತೀನಿ ಅಂದಾಗ ಅಷ್ಟರಲ್ಲಿ ಅಣ್ಣ ನನ್ನ ಈ ಪರಿಸ್ಥಿತಿಯನ್ನು ನೋಡಿ ನೀನು ಈಗ ಹೇಳ್ತೀಯೋ ಅಥವಾ ನಾನೇ ಮನೆ ಹತ್ರ ಹೋಗ್ಬಿಟ್ಟು ಅವರಿಗೆ ಎರಡು ಕೊಟ್ಟು ಬರಲಾ? ಅವರನ್ನು ಹೀಗೆ ಬಿಟ್ಟರೆ ಇನ್ನೂ ಏನೇನು ಮಾಡ್ತಾನೋ ಏನೋ. ಇದೇನಿದು, ನಿನ್ನ ಕೂದಲೆಲ್ಲ ಈ ರೀತಿ ಕೆದರಿದೆ ಅಂದರೆ ಅವನು ನಿನಗೆ ಹೊಡೆದಿದ್ದಾನೆ ತಾನೇ ಅಂತ ಕೇಳಿದ. ಆಗ ನಾನು, ಅಣ್ಣ ನೀನು ಅಲ್ಲಿಗೆ ಹೋಗೋದ್ರಿಂದ ಏನೂ ಪ್ರಯೋಜನ ಇಲ್ಲ, ಮತ್ತೇನಾಯಿತು ಅಂತ ಹೇಳು ಎಂದಾಗ ಅಷ್ಟರಲ್ಲಿ ಅಮ್ಮ ಬಂದು, ನೋಡು ಸುಮಾ, ಏನಾಯಿತು ಅಂತ ಹೇಳದೇ ಇದ್ದರೆ ನಾವು ಹೇಗೆ ಅಂತ ತಿಳ್ಕೊಳ್ಳೋದು? ಸರಿ ಬಾ, ಮೊದಲು ಕೈಕಾಲು ಮುಖ ತೊಳ್ಕೊಂಡು ಸ್ವಲ್ಪ ಏನಾದರೂ ತಿಂಡಿ ತಿನ್ನು, ಆಮೇಲೆ ಸಮಾಧಾನವಾಗಿ ಏನು ನಡೀತು ಅಂತ ಹೇಳು ಅಂದಾಗ ನನ್ನ ಪರಿಸ್ಥಿತಿಯನ್ನು ನೋಡಿ ನನ್ನ ತಂದೆ ಹಾಗೂ ನನ್ನ ಅಣ್ಣನಿಗೆ ಎಲ್ಲವೂ ಅರ್ಥವಾಗಿತ್ತು. ಯಾಕಂದರೆ ನನ್ನ ಮದುವೆ ಆದಾಗಿಂದಲೂ ನಾನು ಅತ್ತೆ ಮನೆಯಲ್ಲಿ ಪಟ್ಟ ಕಷ್ಟಗಳು ನನ್ನ ತಾಯಿ ಮನೆಯವರಿಗೆ ಎಲ್ಲವೂ ಗೊತ್ತಿತ್ತು. ಆದರೆ ಇಂದು ನನ್ನ ಬಟ್ಟೆ ಹರಿದಿರುವುದನ್ನು ನೋಡಿದರೆ ನನ್ನ ಅಣ್ಣ ಹಾಗೂ ಅಮ್ಮನಿಗೆ ಸಹಿಸಲಾಗಲಿಲ್ಲ. ನನಗೂ ಕೂಡ ಆ ಸಮಯಕ್ಕೆ ತಿಂಡಿ ತಿನ್ನೋದಂತೂ ದೂರದ ಮಾತು. ಇದ್ದ ಕಷ್ಟವನ್ನು ನೆನೆದು ನನ್ನ ಹೃದಯ ಒಡೆದು ಹೋಗಿತ್ತು. ಆಗ ಅಮ್ಮ ನನ್ನ ಪಕ್ಕದಲ್ಲಿ ಕುಳಿತುಕೊಂಡು, ನೋಡು ಸುಮಾ, ನೀನೇನು ಹೆದರ್ಕೊಳ್ಬೇಡ, ಈ ನಿನ್ನ ಸ್ಥಿತಿಗೆ ಏನು ಕಾರಣ, ಅದೇನು ಅನ್ನೋದನ್ನು ನಮ್ಮ ಹತ್ರ ಹೇಳು. ಹೀಗೆ ಇದ್ದರೆ ನಾಳೆ ದಿನ ನಿನಗೇನಾದರೂ ಹೆಚ್ಚು ಕಮ್ಮಿ ಮಾಡಿಬಿಡ್ತಾನೆ ಅವನು. ಇದಕ್ಕೆ ಏನಾದರೂ ಒಂದು ಉಪಾಯ ಹುಡುಕೋಣ, ಏನು ನಡೀತು ಅನ್ನೋದನ್ನು ಹೇಳು ಅಂದಾಗ ಅಮ್ಮ, ಹಾಗೆಲ್ಲ ಏನೂ ಇಲ್ಲ, ನಮ್ಮದು ದಿನ ಇದ್ದಿದ್ದೆ, ಅವರು ಹೇಗೆ ಅಂತ ನಿಮಗೂ ಗೊತ್ತಲ್ವಾ, ಚಿಕ್ಕ ಪುಟ್ಟ ವಿಷಯಕ್ಕೆ ಕೆಲವೊಮ್ಮೆ ಅವರು ಕೂಗಾಡಿ ರೇಗಾಡ್ತಾರೆ ಅಂತ ಹೇಳಿದಾಗ ನನ್ನ ತಾಯಿಗೆ ಮಗಳು ಚಿಂತೆಯಲ್ಲಿರೋದು ಏನು ಅನ್ನೋದು ತಾಯಿಗೆ ಗೊತ್ತಾಗಲ್ವೇನೆ ಹುಚ್ಚಿ, ಅವನು ಎಂಥ ವ್ಯಾಘ್ರ ಅನ್ನೋದು ನಮಗೆ ಚೆನ್ನಾಗಿ ಗೊತ್ತು. ಈ ರೀತಿ ಮಗು ಹಸ್ಕೊಂಡಿದ್ರು ಮನೆಯಿಂದ ಹೊರಗೆ ಹಾಕಿದ್ದಾನೆ ಅಂತ ಅಂದರೆ ಇದು ಚಿಕ್ಕ ವಿಷಯ ಏನೂ ಅಲ್ಲ. ಅದೇನು ಹಣೆ ಬರಹನೋ ಏನೋ, ಒಬ್ಬ ಮಗಳು ಅಂತ ಹೇಳಿ ಅಷ್ಟು ಚೆನ್ನಾಗಿ ಮದುವೆ ಮಾಡಿಕೊಟ್ವಿ, ಆದರೆ ಇವರು ಇಂತಹ ಮನುಷ್ಯ ಅಂತ ನಮಗೆ ಗೊತ್ತಿರಲಿಲ್ಲ ಎಂದು ಹೇಳಿ ನನ್ನ ಅಮ್ಮ ಕಣ್ಣೀರು ಹಾಕಿದ್ದನ್ನು ನೋಡಿ ದುಃಖ ತಡೆಯಲಾಗದೆ ನಾನು ಕೂಡ, ಹೌದಮ್ಮ, ಏನಂತ ಹೇಳಿ ಹೇಳು, ಹೆಣ್ಣು ಮಗು ಹುಟ್ಟಿರೋದೇ ನನ್ನ ಗಂಡನಿಗೆ ದೊಡ್ಡ ಸಮಸ್ಯೆಯಾಗಿದೆ. ಒಂದು ರೂಪಾಯಿ ಸಂಪಾದನೆಗೆ ಅಂತ ಹೋಗೋದಿಲ್ಲ. ನಾನೇನಾದರೂ ಹೆಚ್ಚು ಕಮ್ಮಿ ಮಾತಾಡೋಕ್ಕೆ ಅಂತ ಹೋದರೆ ಅತ್ತೆ ಮಾವ ನನ್ನದೇ ತಪ್ಪು ಅನ್ನೋ ಹಾಗೆ ಮಾತಾಡ್ತಾರೆ. ಇವರು ಈ ರೀತಿ ಇರೋದನ್ನು ನೋಡಿ ನನ್ನ ಮೈದುನ ಹಾಗೂ ಅವರ ಹೆಂಡತಿ ನನ್ನ ತುಂಬ ಕೇವಲವಾಗಿ ನೋಡ್ತಾರೆ. ಮಗುಗೆ ಬಿಸ್ಕೆಟು ಇಲ್ಲ, ಹಾಲು ತಗೊಂಡು ಬನ್ನಿ ಅಂತ ಅಂದರೂ ನಿಮ್ಮಪ್ಪನ ಮನೆಗೆ ಹೋಗು ಅಂತ ಹೇಳ್ತಾರೆ. ಮದುವೆ ಆದಾಗಿಂದ ನಾನು ಎಷ್ಟಂತ ಈ ರೀತಿಯ ನೋವು ಕಷ್ಟನ ಸಹಿಸಿಕೊಂಡು ಬರಲಿ ಹೇಳು. ಮೈದುನನ ಹೆಂಡತಿ ನೋಡಿದ್ರೆ, ಅಕ್ಕ ಎಷ್ಟು ದಿನ ಅಂತ ನೀವು ಹೀಗೆ ಇರ್ತೀರಾ ಹೇಳಿ, ಮನೆ ಖರ್ಚನ್ನೆಲ್ಲ ನನ್ನ ಗಂಡ ಒಬ್ಬನೇ ನೋಡ್ಕೋಬೇಕು ಅಂತ ಅಂದರೆ ಆಗೋದಿಲ್ಲ. ನೋಡಿ, ನಮಗೂ ನಮ್ಮದೇ ಆದ ಕೆಲವು ಖರ್ಚುಗಳು ಇರುತ್ತೆ. ಅಣ್ಣನಿಗೆ ನೀವು ಏನಾದರೂ ಹೇಳಿ ಕೆಲಸಕ್ಕೆ ಕಳಿಸೋದಲ್ವಾ? ಹೀಗೆ ಇದ್ದರೆ ಆಗೋದಿಲ್ಲ. ನೀವು ಸ್ವಲ್ಪ ಯೋಚನೆ ಮಾಡಿ. ಒಬ್ಬರೇ ಮನೆ ಖರ್ಚನ್ನು ಎಷ್ಟು ಅಂತ ನೋಡಿಕೊಳ್ಳೋದಕ್ಕಾಗತ್ತೆ? ನೀವೇ ಹೇಳಿ. ಎಲ್ಲ ನಾವು ಹೇಳಿ ಹೇಳಿ ಮಾಡಿಸೋದಿಕ್ಕಾಗತ್ತಾ ಅನ್ನೋ ಚುಚ್ಚು ಮಾತುಗಳನ್ನು ಮಾತಾಡ್ತಿರ್ತಾಳೆ. ಅವಳು ಎಷ್ಟೇ ಮಾತಾಡಿದ್ರೂ ಅತ್ತೆ ಮಾವ ಮಾತ್ರ ಏನು ಕೇಳಿಸಿಕೊಂಡಿಲ್ಲ ಅನ್ನೋ ಹಾಗೆ ಸುಮ್ಮನೆ ಇರ್ತಾರೆ. ಇದರಿಂದ ನನಗಂತೂ ಸಾಕಾಗಿ ಹೋಗಿದೆ. ಆದರೂ ಎಲ್ಲವನ್ನ ಸಹಿಸಿಕೊಂಡು ಹೋಗ್ತೀನಿ. ಆದರೆ ಮಗು ಹೊಟ್ಟೆ ಹಸಿವು ಅಂದಾಗ ಹಾಲು ಒಂದು ಬಿಸ್ಕೆಟು ಕೂಡ ನನ್ನ ಗಂಡ ತಂದು ಕೊಡೋದಿಲ್ಲ. ನನ್ನ ಮೈದುನನ ಹೆಂಡತಿ ಕೆಲವೊಮ್ಮೆ ಎಲ್ಲವನ್ನ ಬಚ್ಚಿಟ್ಟುಕೊಳ್ತಾಳೆ. ಮಗು ಅಳ್ತಾ ಇದ್ರೂ ಸಹ ಅವಳು ಗೊತ್ತಿದ್ದು ಗೊತ್ತಿಲ್ಲದಂತೆ ಇರುತ್ತಾಳೆ. ಬರ್ತಾ ಬರ್ತಾ ಆ ಮನೆಯಲ್ಲಿ ನನಗೆ ತುಂಬ ಕಷ್ಟ ಆಗೋಗಿದೆ.
ಅಲ್ಲಿ ಒಬ್ಬೊಬ್ಬರು ಒಂದೊಂದು ರೀತಿ ನಮ್ಮನ್ನು ನೋಡ್ತಾರೆ. ನನಗೋಸ್ಕರ ಅಲ್ಲದೆ ಹೋದರೂ ಮಗುಗೋಸ್ಕರ ಆದರೂ ನನ್ನ ಗಂಡ ಕೆಲಸಕ್ಕೆ ಹೋಗೋದಲ್ವಾ? ನನ್ನ ಈ ಕಷ್ಟನ ಯಾರತ್ರ ಅಂತ ಹೇಳಿ ಕೆಲಸಕ್ಕೆ ಹೋಗಿ ಅಂತ ಅಂದರೆ ಹೊಡಿತಾರೆ, ಹೊಡೆದು ಮನೆಯಿಂದ ಹೀಗೆ ಹೊರಗಡೆ ಹಾಕ್ತಾರೆ ಅಂದಾಗ ಎಂಥ ಕಟುಕ ಇರಬಹುದು, ಎಂಥ ಕ್ರೂರಿ ಅವನು. ಮಗು ಇದೆ ಅನ್ನೋದನ್ನು ಯೋಚನೆ ಮಾಡದೆ ಮನೆಯಿಂದ ಹೊರಗಡೆ ಹಾಕಿದ್ದಾನೆ ಅಂತ ಅಂದರೆ ನಿಜವಾಗ್ಲೂ ಮುಂದೆ ಇವನು ನೆಟ್ಟಗೆ ಜೀವನ ಮಾಡ್ತಾನ? ಇದನ್ನು ಇಲ್ಲಿಗೆ ಬಿಟ್ಟರೆ ಸರಿ ಹೋಗೋಲ್ಲ. ಒಳ್ಳೆ ಮಾತಲ್ಲಿ ಹೇಳಿ ಹೇಳಿ ನಮಗೂ ಸಾಕಾಗಿದೆ. ಅವನು ಮಾತ್ರ ಮಾಡಿದ್ದನ್ನೇ ಮಾಡ್ತಾ ಇದ್ದಾನೆ. ಅವನನ್ನು ಇಲ್ಲಿಗೆ ಕರೆಸಿ ಮುಂದೆ ಏನು ಮಾಡಬೇಕು ಅನ್ನೋದನ್ನು ನೋಡೋಣ ಅಂತ ಅಮ್ಮ ಹೇಳಿ, ಹೆಣ್ಣು ಹೆತ್ತವರ ಕಷ್ಟ ಯಾರಿಗೆ ಅಂತ ಹೇಳೋದು? ಹೆಣ್ಣು ಮಕ್ಕಳಿಗೆ ಮದುವೆ ಮಾಡಬೇಕು ಅಂದರೆ ಭಯ ಆಗುತ್ತೆ. ಬೇಡಮ್ಮ ಬೇಡ, ಜೀವ ಇದ್ದರೆ ಎಲ್ಲಿ ಬೇಕಾದರೂ ಬದುಕಬಹುದು. ಆದರೆ ನಾಳೆ ದಿನ ಏನಾದರೂ ಹೆಚ್ಚು ಕಮ್ಮಿ ಮಾಡಿಬಿಟ್ರೆ ಅವನು ನಿನ್ನನ್ನು ಕಳ್ಕೊಂಡು ನಾವು ಚೆನ್ನಾಗಿರೋದಕ್ಕೆ ಆಗುತ್ತಾ? ಇಷ್ಟು ದಿನದಿಂದ ನಾವು ಕೂಡ ಸುಮ್ಮನೆ ಇದ್ವು, ಅವನು ಇವತ್ತು ಸರಿ ಹೋಗ್ತಾನೆ, ನಾಳೆ ಸರಿ ಹೋಗ್ತಾನೆ ಅಂತ. ಆದರೆ ಯಾಕೋ ಇದು ತುಂಬ ಮಿತಿಮೀರಿ ನಿಂತಿದೆ. ಇದನ್ನು ಇಲ್ಲಿಗೆ ಬಿಟ್ಟರೆ ಇನ್ನು ಯಾವ ಹಂತಕ್ಕೆ ಹೋಗುತ್ತೋ. ಈ ಥರ ದಿನ ಕೊರಗುವ ಬದಲು ಇದಕ್ಕೆ ಏನಾದರೂ ಒಂದು ಪರಿಹಾರ ಹುಡುಕೋಣ ಅಂತ ಹೇಳಿ ನನ್ನ ಅಣ್ಣ ತಕ್ಷಣ ನನ್ನ ಗಂಡನಿಗೆ ಫೋನ್ ಮಾಡಿದ. ಆದರೆ ನನ್ನ ಗಂಡ ಹೊರಗಡೆ ಬರೋದಕ್ಕೆ ಒಪ್ಪಿಕೊಳ್ಳಲಿಲ್ಲ. ಆದರೂ ನನ್ನ ಅಣ್ಣ, ನೀನು ಬರದೇ ಇದ್ದರೆ ನಾವೇ ಅಲ್ಲಿಗೆ ಬರ್ತೇವೆ ಎಂದಾಗ ನನ್ನ ಗಂಡ ತಕ್ಷಣ ಮನೆಗೆ ಓಡಿ ಬಂದ. ಅವನನ್ನು ನೋಡಿ ನನ್ನ ಅಣ್ಣ ಕೋಪ ತಡೆಯಲಾಗದೆ, ಅಲ್ಲ ಬಾವ, ಈ ರೀತಿ ಅವಳಿಗೆ ಹೊಡೆದು ಕಳಿಸಿದ್ದೀಯಲ್ಲ, ನಿನ್ನ ಮನೆಯಲ್ಲಿ ಹೆಣ್ಣು ಮಕ್ಕಳು ಇದ್ದಿದ್ರೆ ಅವರಿಗೂ ಇದೇ ರೀತಿ ಆಗಿದ್ರೆ ಸುಮ್ಮನೆ ಇರ್ತಿದ್ದ ಎಂದಾಗ, ನೋಡು, ನಾವು ನಮ್ಮ ಮನೆಯಲ್ಲಿ ಹೇಗೆ ಇರ್ತೀವೋ ಅವಳು ಕೂಡ ಅದೇ ರೀತಿ ಇರಬೇಕು. ಹೌದು, ನಾನು ದುಡಿಯೋದಕ್ಕೆ ಹೋಗೋದಿಲ್ಲ, ಏನಿವಾಗ ನಿನ್ನ ತಂಗಿ ಮೇಲೆ ಅಷ್ಟೊಂದು ಪ್ರೀತಿ ಕಾಳಜಿ ಇದ್ದರೆ ಅವಳನ್ನ ಇಲ್ಲೇ ಇರಿಸ್ಕೊ ಎಂದಾಗ ಕೋಪದಿಂದ ನನ್ನ ಅಣ್ಣ, ನಿನಗೆ ಹೆಂಡತಿ ಮಕ್ಕಳು ಸಾಕುವ ಯೋಗ್ಯತೆ ಇಲ್ಲ ಅಂದಮೇಲೆ, ದುಡಿಯೋದಕ್ಕೆ ಹೋಗಲ್ಲ ಅಂತ ಅಂದಮೇಲೆ ಮದುವೆ ಯಾಕೋ ಆಗಬೇಕಿತ್ತು, ಬೇರೆಯವರ ಹೆಣ್ಣು ಮಕ್ಕಳ ಬಾಳನ್ನು ಹಾಳು ಮಾಡೋದಕ್ಕಂತ ನಿಮ್ಮಂಥವರು ಇರ್ತೀರಾ ಎಂದು ಇಬ್ಬರ ಮಧ್ಯೆ ಮಾತುಗಳು ಬೆಳೆದು ನನ್ನ ಅಣ್ಣನಿಗೆ ನನ್ನ ಗಂಡ ಹೊಡೆಯಲು ಹೋದ. ನನ್ನ ಗಂಡ ನನ್ನ ಅಣ್ಣನ ಹೊಡೆಯುವುದಕ್ಕೆ ಹೋಗಿದ್ದನ್ನು ನೋಡಿ ನನ್ನ ತಂದೆ ನನ್ನ ಗಂಡನಿಗೆ ನಾಲ್ಕು ಬಿಟ್ಟು ಮನೆಯಿಂದ ಹೊರಗಡೆ ಹಾಕ್ತಾರೆ. ಆ ಕೋಪದಲ್ಲಿ ನನ್ನ ಗಂಡ, ನಿನ್ನನ್ನು ಸುಮ್ಮನೆ ಬಿಡಲ್ಲ, ನೋಡ್ತಾ ಇರು ಏನು ಮಾಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾರೆ. ಪಶ್ಚಾತ್ತಾಪದಿಂದ ನನ್ನ ಗಂಡ ಇಲ್ಲಿಗೆ ಬಂದಿದ್ದಾರೆ ಅಂತ ಅಂದುಕೊಂಡಿದ್ವಿ. ಆದರೆ ಅವರು ಜಗಳ ಆಡೋಕೆ ಅಂತಾನೆ ಬಂದಿದ್ದಾರೆ ಅನ್ನೋದು ಗೊತ್ತಾದಾಗ ನನ್ನ ಮನಸ್ಸು ಒಡೆದು ಹೋಯಿತು. ಇದನ್ನೆಲ್ಲ ನೋಡಿದ ನನ್ನ ಮನಸ್ಸು ಇನ್ನಷ್ಟು ಕುಗ್ಗಿ ಹೋಯಿತು. ಗಂಡನ ಮೇಲೆ ಕರುಣೆಯಂತೂ ಈಗ ನನಗೆ ಇರಲಿಲ್ಲ. ನನಗೆ ಅವನ ಹೆಂಡತಿ ಅಂತ ಅನ್ನಿಸಿಕೊಳ್ಳುವುದಕ್ಕೂ ಇಷ್ಟ ಆಗ್ತಿರಲಿಲ್ಲ. ಅಷ್ಟು ನನ್ನ ಮನಸ್ಸು ನೊಂದು ಹೋಗಿತ್ತು. ಯಾಕಂದರೆ ನಾನು ಮದುವೆಯಾದಾಗಿನಿಂದಲೂ ಸಂತೋಷವಾಗಿ ಇದ್ದವಳಲ್ಲ. ಆದರೆ ಇಂದು ಈ ವಿಷಯ ಡೈವರ್ಸಿಗೆ ಹೋಗುತ್ತೆ ಅನ್ನೋದು ಕೂಡ ನನಗೆ ಚೆನ್ನಾಗಿ ಗೊತ್ತಿತ್ತು. ಯಾಕಂದರೆ ನನ್ನ ಗಂಡನ ಬುದ್ಧಿ ನನಗೆ ಚೆನ್ನಾಗಿ ತಿಳಿದಿತ್ತು. ಆತ ಬೇಡ ಅಂದ ಮೇಲೆ ಅದು ಅಲ್ಲಿಗೆ ಮುಗಿಯುತ್ತೆ. ಇನ್ನು ಮುಂದೆ ಹೆಚ್ಚು ಮಾತನಾಡಿ ಏನು ಪ್ರಯೋಜನ ಇಲ್ಲ ಅನ್ನೋದನ್ನು ನಾನು ಅರ್ಥ ಮಾಡಿಕೊಂಡೆ. ನಮ್ಮ ಈ ಸಂಬಂಧ ಕೊನೆಗೆ ಡೈವರ್ಸ್ ಮುಖಾಂತರ ಮುಕ್ತಾಯವಾಗುತ್ತದೆ ಎಂದುಕೊಂಡಿದ್ದ ನನಗೆ ಇಲ್ಲಿಂದ ಜಗಳ ಮಾಡಿಕೊಂಡು ಹೋದ 8 ದಿನಕ್ಕೆ ಆಕ್ಸಿಡೆಂಟ್ ಒಂದರಲ್ಲಿ ನನ್ನ ಗಂಡ ತೀರಿಕೊಂಡ ಎನ್ನುವ ವಿಷಯ ನಮಗೆ ಗೊತ್ತಾಗುತ್ತೆ. ನನಗೆ ಹೆಣ್ಣು ಮಗು ಹುಟ್ಟಿದ್ದು ಅನ್ನೋ ಕಾರಣದಿಂದಾಗಿ ನನ್ನನ್ನು ಹೆಂಡತಿ ಅನ್ನೋ ಸ್ಥಾನದಿಂದ ದೂರ ಇಟ್ಟಿದ್ದ ನನ್ನ ಗಂಡ ಅವನು ತೀರಿ ಹೋದ ವಿಷಯವನ್ನು ಕೇಳಿ ನನ್ನ ಮನಸ್ಸಿನಲ್ಲಿ ಯಾವುದೇ ರೀತಿಯ ದುಃಖ ಅನ್ನೋದು ಆಗಲಿಲ್ಲ. ನಾನೊಂದು ರೀತಿ ಮಾನಸಿಕವಾಗಿ ಕುಗ್ಗಿ ಹೋಗಿದ್ದೆ. ನನಗೆ ಏನು ಮಾಡಬೇಕು ಅನ್ನೋದು ಗೊತ್ತಾಗಲಿಲ್ಲ. ಆದರೂ ಶಾಸ್ತ್ರಕ್ಕೆ ಅಂತ ಹೇಳಿ ನಾವು ಕೂಡ ಅಲ್ಲಿಗೆ ಹೋದ್ವಿ. ಆದರೆ ಅಲ್ಲಿಗೆ ಹೋದ ಮೇಲೆ ನಮ್ಮ ಅತ್ತೆ ನನ್ನ ಜೊತೆ ಮಾಡಿದ್ದ ಕೆಲಸಕ್ಕೆ ನಾನು ಒಂದು ಕ್ಷಣ ಬೆಚ್ಚಿಬಿದ್ದೆ. ಮನೆಯ ಹತ್ತಿರ ಹೋದ ನಮಗೆ ನನ್ನನ್ನು ನೋಡಿದ ತಕ್ಷಣ ನನ್ನ ಅತ್ತೆ ನನಗೆ ಶಾಪ ಹಾಕಲು ಶುರು ಮಾಡಿದರು. ಅಯ್ಯೋ ದೇವರೇ, ನನ್ನ ಮಗನನ್ನು ನುಂಗಿ ಹಾಕಿಬಿಟ್ಟೆಯಲ್ಲೇ ನೀನು. ನಿಮ್ಮ ಮನೆಯವರು ಮಾಡಿದ ಕೆಲಸಕ್ಕೆ ಇವತ್ತು ನಾನು ನನ್ನ ಮಗನನ್ನು ಕಳೆದುಕೊಂಡೆ ಎಂದು ಹೇಳಿ ನನಗೆ ಹಿಡೀ ಶಾಪ ಹಾಕುತ್ತಾ ಕಣ್ಣೀರು ಹಾಕುತ್ತಿರುವುದನ್ನು ಬಂದವರೆಲ್ಲ ನೋಡಿ ಎಲ್ಲರೂ ನನ್ನ ಆಡಿಕೊಳ್ಳುವುದಕ್ಕೆ ಶುರು ಮಾಡಿದರು. ತಮ್ಮ ಮಗ ಮಾಡಿದ ತಪ್ಪನ್ನು ಮುಚ್ಚಿಟ್ಟು ಎಲ್ಲರ ಮುಂದೆ ನನ್ನನ್ನು ಅವಮಾನ ಮಾಡಿದರು. ಆದರೆ ಅವರ ಮಗ ಕುಡಿದು ಆಕ್ಸಿಡೆಂಟ್ ಆಗಿರೋ ವಿಷಯ ಮಾತ್ರ ಅವರ ತಾಯಿ ಬಾಯಿ ಬಿಡಲಿಲ್ಲ. ಎಲ್ಲರೂ ಮುಂದೆ ನನ್ನ ಕೀಳಾಗಿ ನೋಡುತ್ತಾ ದೂಷಣೆ ಮಾಡಿದರು. ಮೊದಲೇ ಇದರಿಂದಾಗಿ ನನ್ನ ಮನಸ್ಸು ಕಲ್ಲಾಗಿ ಹೋಗಿತ್ತು. ಯಾರೇ ಏನೇ ಅಂದರೂ ನಾನು ಮಾತ್ರ ಮೌನವಾಗಿ ನಿಂತಿದ್ದೆ. ನಾನು ಕೂಡ ತಿರುಗಿ ಮಾತಾಡೋ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಆದರೆ ನನ್ನ ಅತ್ತೆಗೆ ಸೊಸೆಯಾಗಿ ನನ್ನ ತಪ್ಪುಗಳೇ ಕಾಣಿಸುತ್ತಿದ್ದವು. ಅವರ ಮಗ ನನ್ನ ಜೊತೆ ನಡೆದುಕೊಂಡ ರೀತಿ ತಪ್ಪುಗಳು ಮಾತ್ರ ಅವರಿಗೆ ಕಾಣಿಸ್ತಾ ಇರಲಿಲ್ಲ. ಮದುವೆ ಆದಾಗಿನಿಂದ ಅವರ ಮನೆಯಲ್ಲಿ ನಾನು ಪಟ್ಟ ಕಷ್ಟ ನನಗೆ ಮಾತ್ರ ಗೊತ್ತಿತ್ತು. ನನ್ನನ್ನು ಅಲ್ಲದೆ ಹೋದರೂ ಆ ಮಗುವಿನ ಮುಖ ನೋಡಿ ನನ್ನ ಗಂಡ ಚೆನ್ನಾಗಿರಬಹುದಿತ್ತು. ಆದರೆ ಆ ಕಹಿ ನೆನಪುಗಳು, ನನ್ನ ಗಂಡ ನನಗೆ ಕೊಟ್ಟ ಕಷ್ಟಗಳೆಲ್ಲ ನನ್ನ ಗಂಡನ ಜೊತೆಗೆ ಹೊರಟು ಹೋಯಿತು ಅನ್ನೋ ಸಮಾಧಾನ ಅಂತೂ ನನಗೆ ಇತ್ತು. ಕಾರ್ಯ ಎಲ್ಲ ಮುಗಿದ ತಕ್ಷಣ ನಾವು ಅಲ್ಲಿಂದ ಮನೆಗೆ ಬಂದೆವು. ನನಗೆ ಮನೆಯವರೆಲ್ಲ, ಈ ಮಗುನ ಯಾಕೆ ಇಟ್ಕೊಂಡಿದ್ದೀಯಾ? ಜೀವನ ಪೂರ್ತಿ ಅವನು ನಿನಗೆ ಕೊಟ್ಟಿರೋ ಕಷ್ಟ ಸಾಕಾಗಲ್ವಾ? ಈ ಮಗುನ ನಿಮ್ಮ ಅತ್ತೆ ಮನೆಯಲ್ಲಿ ಬಿಟ್ಟು ಬಾ, ಅವರೇ ಸಾಕ್ತಾರೆ. ಅವರು ಮಾಡಿರೋ ತಪ್ಪಿಗೆ ನೀನು ಜೀವನ ಪೂರ್ತಿ ಕಷ್ಟಪಡಬೇಕಾ? ಅವರು ಮಾತ್ರ ಆರಾಮವಾಗಿರಬೇಕಾ? ಮದುವೆಗೆ ಅಂತ ಹಾಕಿದ ಒಡವೆಗಳನ್ನೆಲ್ಲ ತಿಂದು ಹಾಕಿದರು. ಮಗನ ಮಗು ಅನ್ನೋದು ಕೂಡ ಅವರಿಗೆ ಕರುಣೆ ಇಲ್ಲ ಅಂತ ಅಂದರೆ ಎಂಥ ಜನ ಅವರು ಎಂದು ಹೇಳಿದ ನನ್ನ ಅಣ್ಣನ ಮಾತನ್ನು ಕೇಳಿ ನನ್ನ ಮನಸ್ಸಿನಲ್ಲಿ ಒಂದು ರೀತಿಯ ಭಯ ಶುರುವಾಯಿತು. ನನ್ನ ಮಗಳೇ ನನಗೆ ಪ್ರಪಂಚವಾಗಿದ್ದು ನನ್ನ ಮಗಳಿಗೋಸ್ಕರ ನಾನು ಪಟ್ಟಿರೋ ಕಷ್ಟ ಅಷ್ಟಿಷ್ಟಲ್ಲ ಅನ್ನೋದು ನನಗೆ ಮಾತ್ರ ಗೊತ್ತು. ಆಸ್ಪತ್ರೆಯಲ್ಲಿದ್ದಾಗ ನನಗೆ ಹೆಣ್ಣು ಮಗು ಆಯಿತು ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ನನ್ನ ಮಗಳು ಹಾಗೂ ನನ್ನನ್ನು ನೋಡುವುದಕ್ಕೂ ಕೂಡ ನನ್ನ ಗಂಡ ಬರಲಿಲ್ಲ. ಅಂತಹ ಸಮಯದಲ್ಲಿ ನಾನು ಪಟ್ಟ ನೋವು ಯಾರಿಗೂ ಬೇಡ. ಅಂಥದ್ರಲ್ಲಿ ಮಗಳನ್ನು ಅತ್ತೆ ಮನೆಯಲ್ಲಿ ಬಿಟ್ಟು ಬಾ ಅಂತ ಅಂದಾಗ ನನ್ನ ಮನಸ್ಸು ಭಯದಿಂದ ನಡುಗಿತು. ಏನೇ ಆಗಲಿ, ನಾನು ನನ್ನ ಮಗುವಿಗೋಸ್ಕರನೇ ಬದುಕಿರೋದು. ಅವಳನ್ನು ನನ್ನ ಅತ್ತೆಯ ಬಳಿ ಎಂದಿಗೂ ನಾನು ಬಿಡಬಾರದು ಅಂತ ದೃಢ ನಿರ್ಧಾರವನ್ನು ಮಾಡಿ ನನ್ನ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ನನ್ನ ಮಗಳನ್ನು ನಾನೇ ಸಾಕ್ತೀನಿ ಅಂತ ಹೇಳಿದೆ.
ಹೀಗೆ ದಿನಗಳು ಕಳೆಯುತ್ತಿದ್ದವು. ನನ್ನ ಮಗಳು ಕೂಡ ಬೆಳೀತಾ ಬಂದ್ಲು. ನನ್ನ ಅಣ್ಣನಿಗೆ ಮದುವೆ ಫಿಕ್ಸ್ ಆಗಿತ್ತು. ಅವರ ಮದುವೆಯಾದ 2 ತಿಂಗಳಿಗೆ ನಮ್ಮ ಮನೆಯಲ್ಲಿ ಚಿಕ್ಕ ಪುಟ್ಟ ವಿಷಯಕ್ಕೆ ಮನಸ್ತಾಪ ಬರಲು ಶುರುವಾಯಿತು. ಮದುವೆಯಾದ ಹೆಣ್ಣಿಗೆ ಅತ್ತೆ ಮನೆಯಲ್ಲಿ ಅತ್ತೆ ಸರಿ ಇಲ್ಲದೆ ಹೋದರೂ ತಾಳಿ ಕಟ್ಟಿದ ಗಂಡ ಸರಿಯಾಗಿದ್ದರೆ ಹೆಣ್ಣು ಮಕ್ಕಳು ಕೂಡ ಸಂತೋಷವಾಗಿ ಜೀವನ ನಡೆಸಬಹುದು. ಆದರೆ ಗಂಡನೇ ತಂದೆ ತಾಯಿಯ ಪರವಾಗಿದ್ದು ಹೆಂಡತಿನ ಕೀಳಾಗಿ ನೋಡಿದರೆ ಅಂಥ ಮನೆಯಲ್ಲಿ ಹೆಣ್ಣಿಗೆ ಮರ್ಯಾದೆ ಇರೋದಿಲ್ಲ ಅನ್ನೋದು ಕೂಡ ನನಗೆ ಅರ್ಥವಾಗಿತ್ತು. ಇನ್ನು ತಂದೆ ತಾಯಿ ಇದ್ದರೂ ಅತ್ತಿಗೆ ಜೊತೆ ಹೊಂದಿಕೊಂಡು ಹೋಗುವುದು ಅಷ್ಟರ ಮಟ್ಟಿಗೆ ಸರಿಯಲ್ಲ ಅನಿಸಿತು. ಬರ್ತಾ ಬರ್ತಾ ನನಗೂ ಆ ಮನೆಯಲ್ಲಿ ಇರೋದಕ್ಕೆ ಒಂದು ರೀತಿ ಮುಜುಗರ ಅನ್ನಿಸ್ತಿತ್ತು. ಮೊದಲೇ ಅತ್ತೆ ಮನೆಯಲ್ಲಿ ಕಷ್ಟಗಳನ್ನು ಅನುಭವಿಸಿ ಬಂದವರಿಗೆ ನನ್ನ ತಾಯಿ ಮನೆಯಲ್ಲಿ ಅಣ್ಣನ ಮದುವೆಯಾದ ಮೇಲೆ ಆ ಮನೆಯಲ್ಲಿ ನಾವಿರುವುದು ಸರಿಯಲ್ಲ ಅನ್ನಿಸ್ತು. ಆದರೆ ಸದ್ಯಕ್ಕಂತೂ ನಾನು ಮನೆ ಬಿಟ್ಟು ಹೋಗುವ ಪರಿಸ್ಥಿತಿಯಲ್ಲೂ ಇರಲಿಲ್ಲ. ಹಾಗಾಗಿ ನಾನು ಕೂಡ ಎಲ್ಲಾದರೂ ಕೆಲಸಕ್ಕೆ ಹೋಗೋಣ ಅನ್ನೋ ನಿರ್ಧಾರ ಮಾಡಿದೆ. ಆದರೆ ನನ್ನ ಹಣೆ ಬರಹಕ್ಕೆ ನಾನು ಓದಿರಲಿಲ್ಲ. ಹಾಗಾಗಿ ನನಗೆ ಈಸಿಯಾಗಿ ಕೆಲಸ ಕೊಡುವುದು ಕಷ್ಟವಾಗಿತ್ತು. ಆದರೆ ನಾನು ಯಾವುದಾದರೂ ಒಂದು ಕೆಲಸಕ್ಕೆ ಸೇರಿಕೊಳ್ಳಬೇಕು ಅಂತ ಕೆಲಸವನ್ನು ಹುಡುಕಿಕೊಂಡು ಹೋದಾಗ ದಾರಿಯಲ್ಲಿ ದೊಡ್ಡದಾದ ಮನೆಯ ಮುಂದೆ ಮನೆ ಕೆಲಸಕ್ಕೆ ಬೇಕಾಗಿದ್ದಾರೆ ಎಂದು ಬರೆದು ಹಾಕಲಾಗಿತ್ತು. ಹೊರಗಡೆ ಸೆಕ್ಯೂರಿಟಿ ಗಾರ್ಡ್ ಕುಳಿತಿರುವುದನ್ನು ನೋಡಿ ಆತನ ಬಳಿಗೆ ಹೋಗಿ ವಿಚಾರಿಸಿದಾಗ ಆ ಮನೆಗೆ ಮನೆ ಕೆಲಸದವರು ಬೇಕು ಅನ್ನೋದು ಗೊತ್ತಾಯಿತು. ತಕ್ಷಣವೇ ನಾನು ಬೇಗ ಕೆಲಸಕ್ಕೆ ಸೇರಿಕೊಂಡೆ. ಮೊದಲೇ ಓದು ಬರಹ ಗೊತ್ತಿಲ್ಲದೆ ಇರೋ ನನಗೆ ನಾನಿರೋ ಪರಿಸ್ಥಿತಿಯಲ್ಲಿ ಒಂದು ಕೆಲಸ ಸಿಕ್ಕಿರೋದು ಅದೃಷ್ಟ ಅಂತ ಅನಿಸ್ತು. ಕಷ್ಟಪಟ್ಟು ದುಡಿದು ನನ್ನ ಮಗಳನ್ನು ಸಾಕಿ ಅವಳಿಗೆ ಒಳ್ಳೆ ಭವಿಷ್ಯವನ್ನು ಕೊಡಬೇಕು. ಹಾಗಾಗಿ ಯಾವ ಕೆಲಸ ಆದರೆ ಏನು ಎಂದು ಕಷ್ಟಪಟ್ಟು ದುಡಿಯೋದ್ರಲ್ಲಿ ತಪ್ಪೇನಿಲ್ಲ ಅಂತ ಹೇಳಿ ಬೇಗ ಕೆಲಸಕ್ಕೆ ಹೋದೆ. ಆದರೆ ನನ್ನ ಮಗಳು ನನ್ನನ್ನು ಬಿಟ್ಟು ಮನೆಯಲ್ಲಿ ಇರ್ತಾ ಇರಲಿಲ್ಲ. ಅಮ್ಮನ ಬಳಿ ಬಿಟ್ಟು ಹೋಗೋಣ ಅಂತ ಅಂದರೆ ಒಂದು ದಿನ ಎರಡು ದಿನ ಇದ್ದರೂ ಮೂರನೇ ದಿನ ಅಮ್ಮ ಬೇಕು ಅಂತ ಹಠ ಮಾಡ್ತಿದ್ಲು. ನನ್ನ ಅತ್ತಿಗೆ ಇರೋ ಮನೆಯಲ್ಲಿ ನನಗೂ ಕೂಡ ಬಿಟ್ಟು ಹೋಗೋದು ಅಷ್ಟೇನೂ ಸರಿ ಅಂತ ಅನ್ನಿಸ್ತಿರ್ಲಿಲ್ಲ. ಯಾಕಂದರೆ ಇತ್ತೀಚೆಗೆ ಅತ್ತಿಗೆ ಕೂಡ ಮುಖ ಸಿಂಡರಿಸಿಕೊಳ್ಳುತ್ತಿದ್ರು. ಹಾಗಾಗಿ ಅವಳನ್ನು ನನ್ನ ಜೊತೆ ಕೆಲಸಕ್ಕೆ ಕರೆದುಕೊಂಡು ಬರ್ತಿದ್ದೆ. ಆದರೆ ಕೆಲವೊಂದು ಸಲ ನಾನು ಹೋಗುತ್ತಿದ್ದ ಮನೆಯಲ್ಲಿ ಕೆಲವೊಮ್ಮೆ ಫಂಕ್ಷನ್ ಆಗ್ತಿತ್ತು. ಆಗೆಲ್ಲ ನನಗೆ ಕೆಲಸ ಜಾಸ್ತಿ ಇರ್ತಿತ್ತು. ನಾನು ಕೆಲಸದಲ್ಲಿ ತೊಡಗುತ್ತಿದ್ದೆ. ಆದರೆ ನನ್ನ ಮಗಳಿಗೆ ಹೊಟ್ಟೆ ಹಸಿವು ಹೆಚ್ಚಾಗಿ ಅಳುವುದಕ್ಕೆ ಶುರು ಮಾಡ್ತಿದ್ಲು. ಆದರೆ ಮೊದಲೇ ಅವರು ದೊಡ್ಡ ಶ್ರೀಮಂತರು. ಅದರಲ್ಲೂ ನಮ್ಮಂಥವರ ಬಳಿ ಅವರು ಜಾಸ್ತಿ ಮಾತನಾಡ್ತಿರ್ಲಿಲ್ಲ. ನಾವು ಮಾಡೋ ಕೆಲಸಕ್ಕೆ ತಕ್ಕ ದುಡ್ಡನ್ನು ಕೊಟ್ಟು ಕಳಿಸಿಬಿಡ್ತಿದ್ರು. ಅಂದರೂ ಕೂಡ ನನ್ನ ಮಗಳು ಒಂದೇ ಸಮನೆ ಹಸಿವಿನಿಂದ ಅಳುತ್ತಿರುವುದನ್ನು ನೋಡಿ ನಾನು ಅವರ ಬಳಿ ಹೋಗಿ, ಅಮ್ಮವರೇ, ನನ್ನ ಮಗಳು ಒಂದೇ ಸಮನೆ ಅಳ್ತಿದ್ದಾಳೆ, ತಿನ್ನೋದಕ್ಕೆ ಏನಾದರೂ ಕೊಡಿ ಅಂತ ಕೇಳಿದಾಗ, ನೋಡು, ಅಡುಗೆ ಮನೆಯಲ್ಲಿ ನಾಯಿಗೆ ಅಂತ ಸ್ವಲ್ಪ ಅನ್ನ ಇಟ್ಟಿದ್ದೀನಿ, ಅದನ್ನೇ ಕೊಡು ಎಂದಾಗ ಆ ಕ್ಷಣಕ್ಕೆ ನನ್ನ ಮನಸ್ಸು ಭಾರವಾಗಲು ಶುರುವಾಯಿತು. ಅವರು ಹೇಳಿದ ಮಾತನ್ನು ಕೇಳಿ ದುಃಖದಿಂದ ಏನೂ ಹೇಳದೆ ನಾನು ನನ್ನ ಮಗಳನ್ನು ಎತ್ತಿಕೊಂಡು ಸೀದಾ ಮನೆಗೆ ಬಂದು ಬಿಟ್ಟೆ. ಮನೆಯಲ್ಲಿ ಇದ್ದ ಊಟವನ್ನು ತಿನ್ನಿಸಿ.
ಮಗುವನ್ನು ಮಲಗಿಸಿದೆ. ಆದರೆ ನನ್ನ ಜೊತೆ ಮಗು ಕೂಡ ಕಷ್ಟಪಡುತ್ತಿದ್ದಾಳೆ ಅನ್ನೋದು ಮಾತ್ರ ನನ್ನ ಮನಸ್ಸಿಗೆ ಇನ್ನಷ್ಟು ಕಷ್ಟವಾಗುತ್ತಿತ್ತು. ಆದರೂ ಒಂದು ರಾತ್ರಿ ನನ್ನನ್ನು ನಾನು ಸಮಾಧಾನ ಮಾಡಿಕೊಂಡು ಮತ್ತೆ ಮಾರನೇ ದಿನ ಕೆಲಸಕ್ಕೆ ಎಂದು ಹೊರಟೆ. ಆದರೆ ನಾನು ಕೆಲಸ ಮಾಡುವವರ ಮನೆಯಲ್ಲಿ ಆ ದಿನ ನಡೆದ ಘಟನೆಯನ್ನು ನೋಡಿ ನಾನೇ ಬೆಚ್ಚಿ ಬಿದ್ದೆ. ಮನೆಯ ಹೊರಗಡೆ ಅಕ್ಕಪಕ್ಕದವರೆಲ್ಲ ನಿಂತಿದ್ರು. ನಾನು ಕೆಲಸ ಮಾಡೋ ಮನೆಯಲ್ಲಿ ಯಜಮಾನಿಯ ಮಗನಿಗೆ ನೀರನ್ನು ಕುಡಿಸುತ್ತಾ ಜೋರಾಗಿ ಅಳುತ್ತಿರುವುದನ್ನು ನಾನು ನೋಡಿದೆ. ಹತ್ತಿರಕ್ಕೆ ಹೋಗಿ ವಿಚಾರಿಸಿದಾಗ ನನಗೆ ಗೊತ್ತಾಗಿದ್ದು, ಅವರು ಸಾಕುತ್ತಿದ್ದ ಆ ನಾಯಿಯನ್ನು ಆಟವಾಡಲೆಂದು ಮಗುವಿನ ಜೊತೆ ಬಿಟ್ಟು ಯಜಮಾನಿಯವರು ಸ್ನಾನಕ್ಕೆ ಹೋಗಿದ್ರು. ಆದರೆ ಆ ನಾಯಿ ಆ ಸಣ್ಣ ಮಗುವಿಗೆ ಮನಸ್ಸೋ ಇಚ್ಛೆ ಕಚ್ಚಿ ದೊಡ್ಡದಾದ ಗಾಯ ಮಾಡಿತು. ಯಜಮಾನಿಯವರು ಸ್ನಾನದಿಂದ ಹೊರಗಡೆ ಬರೋದ್ರಲ್ಲಿ ಮಗು ಉಸಿರುಗಟ್ಟಿ ರಕ್ತದ ಮಡುವಿನಲ್ಲಿ ಒದ್ದಾಡುತ್ತಿತ್ತು ಅನ್ನೋದು ನನಗೆ ಗೊತ್ತಾದಾಗ ನನಗೂ ಒಂದು ರೀತಿ ಗಾಬರಿ ಶುರುವಾಯಿತು. ಆದರೆ ಡಾಕ್ಟರ್ ಹೇಳಿರೋ ಪ್ರಕಾರ ಆ ಮಗು ನಾಯಿ ಕಚ್ಚಿರೋದ್ರಿಂದ ಹೆಚ್ಚು ದಿನ ಉಳಿಯಲ್ಲ ಅನ್ನೋ ವಿಷಯ ಗೊತ್ತಾಗಿ ಇನ್ನಷ್ಟು ನನಗೆ ಬೇಜಾರಾಯಿತು. ಆಗ ಯಜಮಾನಿಯವರು ನನ್ನನ್ನು ನೋಡಿ, ನೋಡು, ನನ್ನನ್ನು ಕ್ಷಮಿಸು, ನಿನ್ನೆ ನೀನು ಶಾಪ ಹಾಕಿದ್ದೇನೋ ನನಗೆ ಗೊತ್ತಿಲ್ಲ, ಆದರೆ ನಾನು ನಿನ್ನ ಮಗು ಜೊತೆ ಆ ರೀತಿ ನಡೆದುಕೊಂಡಿದ್ದು ಎಷ್ಟು ದೊಡ್ಡ ತಪ್ಪು ಅನ್ನೋದು ನನಗೆ ಈಗ ಅರ್ಥ ಆಯಿತು. ಯಾವ ಮಕ್ಕಳಾದರೆ ಏನು, ನಿನ್ನ ಮಗಳ ಜೊತೆ ನಾನು ಮಾಡಿದ ಕೆಲಸಕ್ಕೆ ಇವತ್ತು ನನ್ನ ಮಗನಿಗೆ ಇಂತಹ ಪರಿಸ್ಥಿತಿ ಬಂದಿದೆ ಅಂತ ಅನಿಸುತ್ತೆ. ನಾನು ಹೇಳಿದ ಮಾತುಗಳಿಂದ ನಿನ್ನ ಮನಸ್ಸಿಗೆ ನೋವಾಗಿದ್ದರೆ ದಯವಿಟ್ಟು ನನ್ನನ್ನು ಕ್ಷಮಿಸು. ಮನುಷ್ಯನಿಗೆ ದುಡ್ಡಿಗಿಂತ ಮನುಷ್ಯತ್ವ ಮುಖ್ಯ ಅನ್ನೋದು ನನಗೆ ಈಗ ಅರ್ಥ ಆಗ್ತಿದೆ ಎಂದು ಅವರು ಜೋರಾಗಿ ಅಳುತ್ತಿದ್ದಾಗ ನಾನು ಅವರ ಕೈಯನ್ನು ಹಿಡಿದುಕೊಂಡು, ಅಮ್ಮ ಅವರೇ, ದಯವಿಟ್ಟು ನೀವು ಈ ರೀತಿ ನನ್ನ ಮುಂದೆ ಕೈ ಮುಗಿದು ಕ್ಷಮೆ ಕೇಳಬೇಡಿ, ನಾನು ಯಾವುದೇ ರೀತಿ ಶಾಪವನ್ನು ಹಾಕಿಲ್ಲ ಎಂದಾಗ ನನ್ನ ಮಾತಿಗೆ ಅವರು, ನೋಡು, ನಾನು ಮಾಡಿದ ತಪ್ಪಿಗೆ ನನ್ನ ಮಗ ಶಿಕ್ಷೆ ಅನುಭವಿಸಬೇಕಾಗಿ ಬಂತು. ನನ್ನ ಮಗ ಕಷ್ಟಪಟ್ಟು ಉಸಿರಾಡುತ್ತಿದ್ದಾನೆ, ಅವನ ಬಾಯಲ್ಲಿ ಮಾತೇ ಬರುತ್ತಿಲ್ಲ. ಅದು ಅಲ್ಲದೆ ನಾನೀಗ ಎರಡನೇ ಮಗುವಿಗೆ 4 ತಿಂಗಳ ಗರ್ಭಿಣಿ. ಇನ್ನು ಮುಂದೆ ನಿನ್ನ ಮಗಳ ಪ್ರತಿಯೊಂದು ಖರ್ಚು ನಾನೇ ನೋಡಿಕೊಳ್ಳುತ್ತೇನೆ. ನಿನ್ನ ಮಗಳ ಬೇಕು ಬೇಡಗಳ ಜೊತೆಗೆ ಅವಳ ವಿದ್ಯಾಭ್ಯಾಸವನ್ನು ನಾನೇ ಕೊಡಿಸುತ್ತೇನೆ. ಮುಂದೆ ಹುಟ್ಟುವ ನನ್ನ ಮಗುವಿಗಾದರೂ ಒಳ್ಳೆಯ ಭವಿಷ್ಯ ಸಿಗಲಿ ಈ ನಿನ್ನ ಆಶೀರ್ವಾದದಿಂದ ಅಂತ ಹೇಳಿ ಅವರು ತಮ್ಮ ಮಗನನ್ನು ತಬ್ಬಿಕೊಂಡು ಅಳೋದಕ್ಕೆ ಶುರು ಮಾಡಿದರು. ಅಂದಿನಿಂದ ಅವರೇ ನನ್ನ ಮಗಳ ಎಲ್ಲ ಖರ್ಚು ವೆಚ್ಚಗಳನ್ನು ನೋಡಿಕೊಂಡ್ರು. ನನ್ನ ಕೈಯಲ್ಲೂ ಹೆಚ್ಚಾಗಿ ಕೆಲಸ ಮಾಡಿಸ್ತಿರ್ಲಿಲ್ಲ. ಕಾಲ ಕಳೆದ ಹಾಗೆ ನನ್ನ ಮಗಳು ಈಗ 10ನೇ ತರಗತಿಯನ್ನು ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಮಾಡಿದ್ಲು. ಮುಂದೆ ಇಂಜಿನಿಯರ್ ಆಗುವವರೆಗೆ ಅವರೇ ಸಹಾಯ ಮಾಡಿದರು. ನನ್ನ ಮಗಳಿಗೋಸ್ಕರ ಇಷ್ಟೆಲ್ಲ ಮಾಡಿದ ಅವರ ಮನಸ್ಸಲ್ಲಿ ತಮ್ಮ ಮಗನ ಬಗ್ಗೆ ಆ ನಾಯಿ ಕಚ್ಚಿರೋದ್ರಿಂದ ಈಗ ಅವರ ಮಗ ಒಂದು ರೀತಿ ಹುಚ್ಚನಾಗಿ ಮನೆಯಲ್ಲಿ ಇರೋ ಪರಿಸ್ಥಿತಿ ಬಂದಿರುವುದು ಅವರ ಮನಸ್ಸಿನಲ್ಲಿ ಸದಾ ಕಾಡುತ್ತಿತ್ತು. ಅದೊಂದು ರೀತಿ ಕೊರಗಾಗಿ ಉಳಿದು ಬಿಟ್ಟಿತ್ತು. ನನ್ನ ಮಗಳನ್ನು ಅವರ ಮನೆಯಲ್ಲಿ ಸ್ವಂತ ಮಗಳಂತೆ ನೋಡಿಕೊಳ್ಳುತ್ತಿದ್ದರು. ಒಂದು ತುತ್ತು ಅನ್ನಕ್ಕೂ ಪರದಾಡುತ್ತಿದ್ದ ನನ್ನ ಮಗಳ ಪರಿಸ್ಥಿತಿ ಈಗ ಅವಳು ಇಷ್ಟಪಟ್ಟಿದ್ದನ್ನೆಲ್ಲ ತಿನ್ನುವ ದಿನಗಳು ಸಾಲಾಗಿ ನಿಂತಿದ್ದವು.
ನಾನು ಮನೆ ಕೆಲಸ ಮಾಡುತ್ತಾ ನನ್ನ ಮಗಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನಾ ಅನ್ನೋ ಭಯ ನನಗೆ ಇತ್ತು. ಆದರೆ ನಾಯಿಯ ಊಟವನ್ನು ನನ್ನ ಮಗಳಿಗೆ ಕೊಡು ಎಂದು ಹೇಳಿದವರೇ ಇಂದು ಅವಳಿಗೆ ಮೃಷ್ಟಾನ್ನ ಭೋಜನಗಳನ್ನು ಮಾಡಿಕೊಡುತ್ತಿದ್ದಾರೆ. ಕಾಲ ಅನ್ನೋದು ಎಷ್ಟು ವಿಚಿತ್ರ ಅಲ್ವಾ? ಅವಳು ಈಗ ಹೊಟ್ಟೆ ತುಂಬ ತಿನ್ನೋದನ್ನು ನೋಡಿ ಈಗ ನನ್ನ ಮನಸ್ಸಿಗೆ ತೃಪ್ತಿಯಾಗಿದೆ. ಸ್ನೇಹಿತರೆ, ಇದು ಇವತ್ತಿನ ಕಥೆಯಾಗಿತ್ತು. ಈ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.